P F update ನೀವೇ ಮಾಡಬಹುದು. PF ಖಾತೆ ಬದಲಾವಣೆ, ತಿದ್ದುಪಡಿ, ಹಣ ಕ್ಲೈಮ್ ಸಹ ಸಿಂಪಲ್. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಉದ್ಯೋಗಿಗಳ PF ಅಕೌಂಟ್ನಲ್ಲಿ ಉದ್ಯೋಗಿಗಳ ಭವಿಷ್ಯ ನಿಧಿಯಲ್ಲಿ ಯಾವುದಾದರೂ ತಿದ್ದುಪಡಿ ಇಲ್ಲವೇ ಏನಾದರೂ ವಿಷಯಗಳನ್ನು ಸೇರಿಸುವುದಕ್ಕೆ ಸರ್ಕಸ್ ಮಾಡಬೇಕು. ನಮ್ಮದೇ PF ಕರೆಕ್ಷನ್ಗೆ ಹೆಚ್ ಆರ್ ಬಳಿ ಇಲ್ಲವೇ ಅಡ್ಮಿಷನ್ಗಳನ್ನು ಸಂಪರ್ಕಿಸಬೇಕು. ಅದಕ್ಕೆ ರಿಕ್ವೆಸ್ಟ್ಗಳನ್ನು ಕಳುಹಿಸಬೇಕು. ಹಲವು ಹಂತಗಳು ಇದರಲ್ಲಿವೆ. ಆದರೆ ಇನ್ಮುಂದೆ ನೀವು PF ಖಾತೆಯಲ್ಲಿ ತಿದ್ದುಪಡಿಯನ್ನು ಮಾಡಿಕೊಳ್ಳುವುದು ಸುಲಭವಾಗಲಿದೆ. ಪಿಎಫ್ನಲ್ಲಿ ತಿದ್ದುಪಡಿ ಅಥವಾ ಸೇರ್ಪಡೆ ಪ್ರಕ್ರಿಯೆಗಳನ್ನು ಕೇಂದ್ರ ಬಿಜೆಪಿ ಸರ್ಕಾರವು ಸರಳೀಕರಣ ಮಾಡಿದೆ. ಈ ಸಂಬಂಧ ಕೇಂದ್ರ ಸರ್ಕಾರವು ಹೊಸ ಇಪಿಎಫ್ಒ ಸೌಲಭ್ಯವನ್ನು ಪರಿಚಯಿಸಿದೆ. ಇದರಿಂದ ಕೋಟ್ಯಾಂತರ ಜನರ PF ಬಳಕೆದಾರರಿಗೆ ಅನುಕೂಲವಾಗಲಿದೆ. ಇಪಿಎಫ್ಒನಲ್ಲಿ ಆಗಿರುವ ಬದಲಾವಣೆಗಳೇನು, ಹೇಗೆ PF ಅಕೌಂಟ್ ಇರುವವರಿಗೆ ಸಹಾಯವಾಗಲಿದೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಸಾಮಾನ್ಯವಾಗಿ ಪಿಎಫ್ನಲ್ಲಿ ಹೆಸರು, ಜನ್ಮದಿನಾಂಕ, ಲಿಂಗ, ತಂದೆ ಅಥವಾ ತಾಯಿಯ ಹೆಸರು, ರಾಷ್ಟ್ರೀಯತೆ, ವಿವಾಹ ನೋಂದಣಿ, ಪತಿ ಅಥವಾ ಪತ್ನಿ ಹೆಸರು ಸೇರಿಸುವುದು ಅಥವಾ ಯಾವುದಾದರೂ ತಿದ್ದುಪಡಿಗಳನ್ನು ಮಾಡುವುದು ಇರುತ್ತದೆ. ಅಲ್ಲದೆ ಒಂದು ಕಂಪನಿಯಿಂದ ಇನ್ನೊಂದು ಕಂಪನಿಗೆ ಕೆಲಸ ಬದಲಾಯಿಸಿದ ಮೇಲೆ ಹಳೆಯ PF ಮೊತ್ತವನ್ನು ಹೊಸ ಖಾತೆಗೆ ವರ್ಗಾಯಿಸುವುದು ಸೇರಿದಂತೆ ಹಲವು ಸಣ್ಣ ಕೆಲಸಗಳಿಗೆ PF ರಿಕ್ವೆಸ್ಟ್ ಇಲ್ಲವೇ ಆಯಾ ಕಂಪನಿಗಳ ಹೆಚ್ ಆರ್ ಸಹಕಾರ ಪಡೆದುಕೊಳ್ಳಬೇಕಿದೆ. ಇನ್ಮುಂದೆ ನೀವು ಹೆಚ್ ಆರ್ ಸಹಕಾರ ಹಾಗೂ ಇ ಪಿ ಎಫ್ ಒ ಅನುಮೋದನೆಗಾಗಿ ಕಾಯದೆ ನೀವೇ ನಿಮ್ಮ PF ಅಕೌಂಟ್ನಲ್ಲಿ ಕರೆಕ್ಷನ್ಸ್ ಮಾಡಿಕೊಳ್ಳಬಹುದು. ಈಚೆಗೆ ಕೇಂದ್ರ ಸರ್ಕಾರವು ಹೊಸ ಇಪಿಎಫ್ಒ ಸೇವೆಯನ್ನು ಪ್ರಾರಂಭಿಸಿದೆ. ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವ ಮನ್ಸುಖ್ ಮಾಂಡವೀಯ ಅವರು ಈ ಬಗ್ಗೆ ಬಿಗ್ ಅಪ್ಡೇಟ್ ಕೊಟ್ಟಿದ್ದಾರೆ. PF ಬಳಕೆದಾರರು ಯೂನಿವರ್ಸಲ್ ಅಕೌಂಟ್ ನಂಬರ್ ಎರಡು ಸಾವಿರದ ಹದಿನೇಳರ ಅಕ್ಟೋಬರ್ ಒಂದರ ನಂತರ ಕೊಟ್ಟಿದ್ದರೆ ನೀವೇ ವಿವರಗಳನ್ನು ಸರಿಪಡಿಸಿಕೊಳ್ಳುವ ಸಾಧ್ಯವಿದೆ. ಮುಖ್ಯವಾಗಿ ಯು ಎ ಎನ್ನ ನೀವು ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಮಾಡಿಕೊಂಡಿಲ್ಲ ಎಂದಾದರೆ ಮಾತ್ರ ಕಷ್ಟವಾಗಲಿದೆ. ಆಗ ನೀವು ಯಾವುದೇ ತಿದ್ದುಪಡಿಯನ್ನು ಮಾಡಬೇಕಾದರೆ ಕಂಪನಿಗಳಿಗೆ ಭೌತಿಕವಾಗಿ ಮಾಹಿತಿ ಸಲ್ಲಿಸಬೇಕಾಗುತ್ತದೆ. ಈ ಮಾಹಿತಿಯನ್ನು ಪರಿಶೀಲನೆ ಮಾಡಿದ ನಂತರ ಕಂಪನಿಯು ಅನುಮೋದನೆಗಾಗಿ ಇ ಪಿ ಎಫ್ ಒಗೆ ಕಳುಹಿಸಿಕೊಡಬೇಕಾಗುತ್ತದೆ ಎಂದು ಅವರು ಹೇಳಿದ್ದಾರೆ. ಪ್ರತಿಯೊಬ್ಬರು ಉದ್ಯೋಗಿಗೆ ಅವರು ಮೊದಲು ಕೆಲಸಕ್ಕೆ ಸೇರುವಾಗ ಇ ಪಿ ಎಫ್ ಒಗಾಗಿ ಯು ಎ ಎನ್ ರಿಜಿಸ್ಟ್ರೇಷನ್ ಅನ್ನು ಕಂಪನಿಗಳಲ್ಲಿ ಮಾಡಿಸಿಕೊಳ್ಳಲಾಗುತ್ತದೆ. ಆದರೆ ಮುಂದೆ ಬದಲಾವಣೆಯಾದರೆ ಅಥವಾ ಅದರಲ್ಲಿ ತಪ್ಪುಗಳಿದ್ದರೆ ತಿದ್ದುಪಡಿ ಮಾಡಿಕೊಳ್ಳುವ ಪ್ರಕ್ರಿಯೆ ದೊಡ್ಡದಿತ್ತು. ಇದೀಗ ಅದನ್ನು ಸರಳೀಕರಣ ಮಾಡಲಾಗಿದೆ. ಕೋಟ್ಯಾಂತರ ಜನರ ತಿದ್ದುಪಡಿ ರಿಕ್ವೆಸ್ಟ್ಗಳು ಬಾಕಿ ಉಳಿದಿರುವುದು ಸಹ ಈ ರೀತಿ ನಿರ್ಧಾರಕ್ಕೆ ಕಾರಣ ಎಂದು ಹೇಳಲಾಗಿದೆ. ಇಲ್ಲಿಯವರೆಗೆ ಏನಾದರೂ ತಪ್ಪು ಅಥವಾ ಬದಲಾವಣೆ ಮಾಡಿಕೊಳ್ಳಬೇಕಿದ್ದರೆ ಆನ್ಲೈನ್ನಲ್ಲಿ ರಿಕ್ವೆಸ್ಟ್ ಮಾಡಬೇಕಿತ್ತು. ಆ ರಿಕ್ವೆಸ್ಟ್ಗಳನ್ನು ಕಂಪನಿಯ ಹೆಚ್ ಆರ್ಗಳು ಪರಿಶೀಲಿಸಿದ ಮೇಲೆ ಅದನ್ನು ಅನುಮೋದಿಸುವಂತೆ ಇ ಪಿ ಎಫ್ ಒ ಕಳುಹಿಸಲಾಗುತ್ತಿತ್ತು. ಕೆಲವೊಂದು ಬದಲಾವಣೆ ಹಾಗೂ ಕ್ಲೈಮ್ಗಳು ತಿಂಗಳುಗಳ ಸಹ ಸಮಯವನ್ನು ತೆಗೆದುಕೊಳ್ಳುವುದು ಸಹ ಇದೆ. ಇದೀಗ ಈ ಬಹು ಹಂತದ ಪ್ರಕ್ರಿಯೆಗೆ ಬ್ರೇಕ್ ಹಾಕಲಾಗಿದೆ. ಬದಲಾವಣೆಗಳನ್ನು ನೀವೇ ಮಾಡಿಕೊಳ್ಳಬಹುದಾಗಿದೆ.
ಇಪಿಎಫ್ ವರ್ಗಾವಣೆ ಹಾಗೂ ಕ್ಲೈಮ್ ಸಹ ಸುಲಭವಾಗಿದೆ. ಇನ್ನು ತಿದ್ದುಪಡಿ ಮಾತ್ರವಲ್ಲದೆ ಇಪಿಎಫ್ ವರ್ಗಾವಣೆ ಹಾಗೂ ಕ್ಲೈಮ್ಗಳ ಪ್ರಕ್ರಿಯೆಯನ್ನು ಸರಳೀಕರಣ ಮಾಡಲಾಗಿದೆ. ಒಂದು ಕಂಪನಿಯಿಂದ ಇನ್ನೊಂದು ಕಂಪನಿಗೆ ಕೆಲಸ ಬದಲಾಯಿಸಿದಾಗ ಇಪಿಎಫ್ ಖಾತೆಗಳ ವರ್ಗಾವಣೆಗೆ ರಿಕ್ವೆಸ್ಟ್ ಕೊಡಬೇಕು. ಮುಂದಿನ ದಿನಗಳಲ್ಲಿ ಆಧಾರ್ ಒ ಟಿ ಪಿ ಮೂಲಕ ಆನ್ಲೈನ್ನಲ್ಲಿ ಇಪಿಎಫ್ ವರ್ಗಾವಣೆ ಕ್ಲೈಮ್ ಸಲ್ಲಿಸುವುದಕ್ಕೆ ಅವಕಾಶ ಇರಲಿದೆ ಎಂದು ಕೇಂದ್ರ ಸರ್ಕಾರ ಮಾಹಿತಿ ನೀಡಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.